ನಿಮ್ಮ ಪಕ್ಕದಲ್ಲೇ ಕೂತಿದ್ದ ಕಾಪು ಅಯ್ಯಪ್ಪ ಕೇಳಿದ ಪ್ರಶ್ನೆಗೆ ಉತ್ತರ
200 ಯೂನಿಟ್ ಒಳಗಿನವರಿಗೆ ಆಗ್ಬೇಕಂತ.
ಏನು ಹೇಳ್ತೀಯ ಹೇಳಪ್ಪ, ನೀನು ಉತ್ತರ ಹೇಳ. ಏನು ಪ್ರಾಬ್ಲಮ್ ಅದು?
ಅದು 22, 22, 23ನೇ ಸಾಲಿನಲ್ಲಿ ಅವರು 200 ಯೂನಿಟ್ಗಿಂತ ಜಾಸ್ತಿ ಆಗಿದ್ರು. ಈಗ ಅವರು ಕಡಿಮೆ ಆಗಿದೆ, ಕಡಿಮೆ ಈಗ ಕಡಿಮೆ ಆಗಿದೆ.
160, 180.
ಸೊ ಸಾಫ್ಟ್ವೇರ್ ಏನಾಗಿದೆ, ಆದೇಶದಂತೆ ಇನ್ನು 22.
ಇದು ಸೆಂಟ್ರಲ್. ಈಗ ಅದನ್ನ ಅಂಥವ್ರು ಕೊಡಲೇಬಾರ್ದು ಅಂತ ಸರ್ಕಾರ. ಬೆಸ್ಕಾಂ ಎಸ್ಕಾಂ
MESCOM.
ನಿಮ್ಮ MD
ಹೋದ ವರ್ಷ ಇದ್ದ ಬಿಲ್ ಈ ವರ್ಷ 100 ಯೂನಿಟ್ ಬಿಲ್ ಕಳಿಸಿದ್ದಾರೆ. ಅಷ್ಟು ಜನ ಇದ್ದಾರೆ. ನಾವು ಮನೆ ಮನೆ ಹೋಗಿ ಬೈತಾ ಇದ್ದಾರೆ.
ಅಲ್ಲ, 200 ಯೂನಿಟ್ ಒಳಗೆ ಬಂದು ನಿಲ್ಸಿದ್ದಾರೆ.
ಹೌದು, ಬಿಲ್ ಕಳಿಸಿದ್ದಾರೆ.
ಏನಪ್ಪ?
ಎವರೇಜ್.
ಬಿಲ್ ಕಳಿಸಿದ್ದಾರೆ. 200 ಯೂನಿಟ್ ಬಂದವರಿಗೆ ಫಸ್ಟ್ ಕೊಟ್ಟರೆ ಪರವಾಗಿಲ್ಲ.
ಅದಾಗಬಾರ್ದು. ಅದನ್ನ ನೀನು ಯಾವ ಇದಕ್ಕೆ ಬರ್ತೀರಿ?
ನಾವು ಬ್ರಹ್ಮರ ಕೊಡ್ತೇವೆ, ಬ್ರಹ್ಮರ. ನನಗೆ ಬಂದಿದೆ.
ಅಧ್ಯಕ್ಷರು.
ಎರಡು ಮೂರು ಎರಡು ಒಂದು ವರ್ಷದಿಂದ ಆ ಯೂನಿಟ್ ಒಳಗೆ ಖರ್ಚು ಮಾಡಿದ್ರು, ನಮಗೆ ಆ ಹಿಂದಿನಂತೆ ಬರ್ತಾ ಇದೆ.
MD separate ಮಾಡ್ಬೇಕು.
ಅದನ್ನೊಂದು ಮಾಡಬೇಕು. ಮತ್ತೆ ಸ್ವಲ್ಪ ಪ್ರಚಾರ ಅದು ಎಂತದೂ ಇಲ್ಲ ಸರ್.
ದುಡ್ಡು ಉಳಿದಿದ್ರು ಹೇಳ್ಕೊಳಂಗಿಲ್ಲ.
ಅದು ಗೃಹಜ್ಯೋತಿಯ ಬಗ್ಗೆ ಸ್ವಲ್ಪ ಮೆಸ್ಕಾಂ ಇಲಾಖೆಯವರು ಸ್ವಲ್ಪ ಪ್ರಚಾರ ಕೊಡ್ಬೇಕು.
ಅಲ್ಲ, ಮನೆ ಮನೆ ಹೋಗುದು ಇಲ್ಲ, ಸರಿಯಾಗಿ ಕೇಳ್ತಾ ಇಲ್ಲ ಅವರು. ಅವರು ಸಹ ಹೋಗುದಿಲ್ಲ KEB ಅವರು.
ಹೌದು. ಅಲ್ಲ, ಉಳಿದ ಎಲ್ಲಾ ಯೋಜನೆಗಳಿಗಿಂತ ಗೃಹ ಜ್ಯೋತಿ ಅಂತ ಹೇಳಿದ್ರೆ ಜನರಿಗೆ ಅದರ ಬಗ್ಗೆ ಯಾವುದು ನಮ್ಗೆ ದುಡ್ಡು ಕಟ್ಲಿಕ್ಕಿಲ್ಲಲ್ಲ, ಅದ್ರ ಬಗ್ಗೆ ಯೋಚನೆಗಳೇ ಇಲ್ಲ ಆಗಿದೆ.
ಎಲ್ಲ ನಿಧಾನ ವ್ಯವಸ್ಥೆ ಮಾಡ್ತಾರೆ.
ಅದಕ್ಕೆ ಸ್ವಲ್ಪ ಪ್ರಚಾರ ಸಹ ಅಗತ್ಯ ಇದೆ ಸರ್.
ಓಕೆ.
ಮುಂದಿನ ಬಾರಿ ಅದ್ರ ಬಗ್ಗೆ ತಿದ್ದುಪಡಿ ಏನಾದ್ರು ಮಾಡೋದಿದ್ರೆ ಕೊಡ್ಲಿಕ್ಕೆ ಆಗ್ತದೆ. APL ನವರಿಗೆ ಬೇರೆ, BPL ನವರಿಗೆ ಬೇರೆ, ಆ ಥರ ಮಾನದಂಡದಲ್ಲಿ ಏನಾದ್ರು ಮಾಡ್ಲಿಕ್ಕೆ ಆಗ್ಬೋದಾ ಮುಂದಿನ ದಿನದಲ್ಲಿ?
200 ಯೂನಿಟ್ ಬೈಫರ್ಕೇಶನ್ ಇದ್ರೆ ಎಲ್ರಿಗೂ ಗೊತ್ತಾ ಇದೆಯಪ್ಪ.
ಹಾಗಾದ್ರೆ
BPL card, APL card ಎಲ್ಲಿದೆ ಹೇಳಿ?
50 ಯೂನಿಟ್ ಮನೆಯಲ್ಲಿ ಕನ್ವರ್ಟ್ ಆಯ್ತು ಅಂತ ಕನ್ಸಂಪ್ಷನ್ ಮಾಡ್ತಿದ್ದಾರೆ ಅವರು.
ಈಗೆಲ್ಲ ಫ್ರೀ ಆಯ್ತು ಅಂದ್ರೆ ಎಲ್ಲ
ಆ 100 ಯೂನಿಟ್ ಅನ್ನು ಕೊಡುದಿಲ್ಲ.
ಎಕ್ಸ್ಟ್ರಾ 50 ಮಾಡ್ತಿದ್ದವರು ಇವಾಗ 200 ಯೂನಿಟ್ ಫ್ರೀ ಅಂತೇಳಿ 150, 200ವರೆಗೂ
ಎವರೇಜ್ ಬಿಲ್ 50 ಯೂನಿಟ್ ಮಾತ್ರ 50 ಯೂನಿಟ್
ಹೆಚ್ಚು ಮಾಡಿದ್ದಾರೆ.
ಮಾಡೋದು.
ಬಡವರಿದ್ರು ಕೂಡ 50 ಯೂನಿಟ್ ಅನ್ನು ಕಟ್ಟಿಸ್ತಾರೆ, ಕಟ್ತಾರೆ, ಬಿಲ್ ಬರ್ತದೆ ಅವರಿಗೆ.
ಬಳಕೆ ಜಾಸ್ತಿ ಮಾಡ್ತಾರೆ. ಫ್ರೀ ಅಲ್ವಾ ಅದಕ್ಕೆ?
ಅದನ್ನು ಅವರಿಗೆ
ಮಾಡಿ.
ಬಿಲ್ ಮಾಡಲಿಕ್ಕೆ ಇವಾಗ.
ಓರಲ್ಲಿ ಆಗಿ 200 ಯೂನಿಟ್ ಫ್ರೀ ಅಂತ ಉಂಟು ನೋಡಿ. ಸೊ ನಮಗೆ ಹಣಕ್ಕೆ 200 ಒಳಗೆ ಬಿಲ್ ಬಂದರು.
Okay, thank you. ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡ ದಿನ ಬಸವಣ್ಣನವರ ಹುಟ್ಟಿದ ದಿನ, ಬಸವ ಜಯಂತಿ ದಿವಸ. ಅವ್ರು ಕೊಟ್ಟಂಥ ಕೊಡುಗೆ, ಹಿಂದೆ ಯಾವ್ಯಾವ ಇಲಾಖೆಯಲ್ಲಿ ಸಾಲ ಮಾಡಿದ್ರು ಜನತೆ ಅದರ ಸಾಲವನ್ನು ಪೂರ್ಣ ಮನ್ನಾ ಮಾಡೋದಲ್ಲದೆ, ಏನು PDS system ಹಿಂದೆ ಇತ್ತು, ಆಹಾರ ಪದ್ಧತಿ, ಅದನ್ನು ಬದಲಾಯಿಸಿ ಅನ್ನಭಾಗ್ಯದ ಹೆಸರಿನಲ್ಲಿ ಜನತೆಗೆ ರೇಷನ್ ಕೊಟ್ಟಂಥ ಕೀರ್ತಿ ಆ ದಿನ. ಅದಲ್ಲದೆ ಅವರು 165 ಭರವಸೆಗಳನ್ನು ಕೊಟ್ಟು ಆ 165ನ್ನು ಪೂರೈಸಿದಂಥ ಕೀರ್ತಿ, ಜನರಿಗೆ ತಲುಪಿಸಿದಂಥ ಕೀರ್ತಿ, 15 ಬಡ್ಜೆಟ್ ಮಾಡಿ ಇಡೀ ಭಾರತದಲ್ಲೇ ಅತ್ಯುತ್ತಮ ಅರ್ಥಶಾಸ್ತ್ರದ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮಾನ್ಯ ಸಿದ್ದರಾಮಯ್ಯನವರು. ಅವ್ರು ಕೊಟ್ಟಂಥ ಕೊಡುಗೆಗಳು ಅವ್ರಿಗೆ ಆವಾಗಲೇ ಹೆಸರು ಬಂತು, ಭಾಗ್ಯಗಳ ರಾಜ ಅಂಥೇಳಿ. ಅಂಥ ಭಾಗ್ಯಗಳನ್ನು ಕೊಟ್ಟವರು, ಹೆಸರುಗಳು ಹೇಳೋಕ್ಕೆ ಹೋಗಲ್ಲ. ಈ ಲಾಸ್ಟ್ ಕೊನೆಯ ಚುನಾವಣೆಗೆ ಮುನ್ನ ಈ ರಾಜ್ಯದಲ್ಲಿ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಜನ ಬಹಳ ತೊಂದರೆಯಲ್ಲಿದ್ದರು, ಆರ್ಥಿಕ ಪರಿಸ್ಥಿತಿ ತೊಂದರೆ ಇತ್ತು, ಮಹಿಳೆಯರಿಗೆ ಸಬಲೀಕರಣ ಇಲ್ಲ ಮತ್ತು ಬೆಲೆ ಏರಿಕೆ ಗಗನಕ್ಕೆ ಹೋಗಿತ್ತು. ಅಂಥ ಸಂದರ್ಭದಲ್ಲಿ ಚಿಂತನೆಯನ್ನು ಮಾಡಿ ಮಾನ್ಯ DK Shivakumar ಅವರು ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಚಿಂತನೆಯನ್ನು ಮಾಡಿ ಈ 5 ಗ್ಯಾರಂಟಿಗಳನ್ನು ಜನರಿಗೆ ಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೊಡುವ ಮೂಲಕ ನಾವು ಜನತೆಗೆ ಇಬ್ಬರ ಸಹಿ ಮಾಡಿ ಚೆಕ್ಕನ್ನು ಕೊಟ್ಟು ತನ್ಮೂಲಕ 136 ಸೀಟ್ ಗೆಲ್ಲುವಂಥ ಒಂದು ಅವಕಾಶ ಕೂಡ ಈ ಪಂಚ ಗ್ಯಾರಂಟಿಗಳ ಭರವಸೆ, ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತಕ್ಕಂಥ ಭರವಸೆ ಮೇಲೆ ನಾವು ಅಧಿಕಾರವನ್ನು ಗಳಿಸಿದ್ವಿ. ಅಧಿಕಾರ ಗಳಿಸೋದ್ರ ಜೊತೆಗೆ ಮೊದಲ ಕ್ಯಾಬಿನೆಟ್ನಲ್ಲೇ ಈ 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತಕ್ಕಂಥ ತೀರ್ಮಾನ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ, ವಿರೋಧ ಪಕ್ಷರು, ಅದರಲ್ಲೂ ರಾಷ್ಟ್ರದ ಪ್ರಧಾನಮಂತ್ರಿಗಳು ಈ ಗ್ಯಾರಂಟಿಗಳು ಆಗಲ್ಲ, ಇದನ್ನು ಕೊಡೋಕ್ಕಾಗಲ್ಲ, ಕರ್ನಾಟಕ ದಿವಾಳಿ ಆಗುತ್ತೆ, ಇದರಿಂದ ಜನತೆಗೇನು ಸಹಾಯ ಆಗಲ್ಲ, ಇದು ಸುಳ್ಳು ಅನ್ನೋದನ್ನು ಪ್ರಧಾನಮಂತ್ರಿಗಳ ಬಾಯಲ್ಲೇ ಬಂತು. ಅಂಥ ಸಂದರ್ಭದಲ್ಲಿ ಇದನ್ನು ಜಾರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಲ್ಲದೆ ಮೊದಲನೇ ಕಾರ್ಯಕ್ರಮ ಶಕ್ತಿ ಕಾರ್ಯಕ್ರಮವನ್ನು 11/6/2023ರಂದು ಘೋಷಣೆ ಮಾಡಿದ್ರು. 11/6/2023ರಲ್ಲಿ ಈವರೆಗೂ ಕರ್ನಾಟಕ ರಾಜ್ಯದಲ್ಲಿ 397 ಕೋಟಿ ಮಹಿಳೆಯರು ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ಓಡಾಡಿದ್ದಾರೆ. ಇದು ಸಾಮಾನ್ಯ ಅಲ್ಲ, 397 ಕೋಟಿ. ಇದಕ್ಕೆ ತಗಲಿರೋ ವೆಚ್ಚ 9,665 ಕೋಟಿ ರೂಪಾಯಿಗಳು. ಇದು ಈ ಜನತೆಗೆ ನೇರವಾಗಿ ತಲುಪಿರ್ತಕ್ಕಂಥದ್ದು. ಎರಡನೇ ಕಾರ್ಯಕ್ರಮ ಅನ್ನಭಾಗ್ಯ. ಇದು ಪರಿವರ್ತನೆಗೊಂಡಂಥ ಕಾರ್ಯಕ್ರಮ. ದೇವರಾಜರ ಸರ್ಕಾರದಲ್ಲಿ PDS ಆಯಿತು.